ನಮಸ್ಕಾರ, ನನ್ನ ಹೆಸರು ಶರೀಫ್ ಅಂತ. ನಾನು ಕಾವೇರಿ T V S ಮಾಲೀಕ. ನಮ್ಮಲ್ಲಿ ನಮ್ಮ ಶೋರೂಮಲ್ಲಿ ಒಂದು ಬೆನಿಫಿಟ್ ಸ್ಕೀಮ್ ನಾನು ಮಾಡಿದ್ದೆ ನಿಜ. ಅದರಲ್ಲಿ ಸುಮಾರು ಜನ ವಿನ್ನಾಗಿ ವೆಹಿಕಲ್ ತೊಗೊಂಡೋಗಿದ್ದಾರೆ. ಸುಮಾರು ಜನ ಟೆನ್ ಮಂತ್ಸ್ ಫಿಫ್ಟೀನ್ ಮಂತ್ಸ್ ಕಟ್ಟಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಇವತ್ತೇ ಬಂದರೂ ನೀವು ನಾವು ಗಾಡಿ ಕೊಡೋಕ್ಕೆ ಸಿದ್ಧವಾಗಿದ್ದೀವಿ. ಇವತ್ತೇ ಬಂದರೂ ನೀವು ನಾವು ಗಾಡಿ ಕೊಡೋಕ್ಕೆ ಸಿದ್ಧವಾಗಿದ್ದೀವಿ. ಬಟ್ ವೆಹಿಕಲ್ ಬೇಡ ಅಂದರೆ ಅವರು ಒಂದೊಂದು ರೂಪಾಯಿ ನಮ್ಮ ಹತ್ರ ಕೂಡಿ ಅವರು ನಮ್ಮ ಹತ್ರ ತೊಗೊಬಂದು ತಿಂಗಳಿಗೆ ಎರಡೂವರೆ ಸಾವಿರ ಕಟ್ಟಿದ್ದಾರೆ. ಆ ಎರಡೂವರೆ ಸಾವಿರ ತಗೊಂಡು ನಾವು ಬಳಸ್ಕೊಳೋದಲ್ಲ. ಬಟ್ ಲಾಕ್ಡೌನ್ ಆಯ್ತಲ್ಲ, ಆದ್ದರಿಂದ ಸ್ವಲ್ಪ ನಮಗೂ ಭಾಳ ದೊಡ್ಡ ಎಫೆಕ್ಟ್ ಆಗಿ ಲಾಸ್ ಆಗಿಬಿಟ್ಟಿದೆ. ಆದರೂ ನಾವು ಒಂದು ಪ್ರಾಪರ್ಟಿ ಸೇಲ್ ಮಾಡಿ ಎರಡೂ ದುಡ್ಡು ನಾವು ತಲುಪಿಸ್ತಾ ಇದ್ದೀವಿ. ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. ಅವರು ತಿಂಗಳಿಗೆ ಎರಡೂವರೆ ಸಾವಿರ ಥರ ಕಟ್ಟಿದ್ದಾರೆ. ನಾವು ಒಂದು ಇಪ್ಪತ್ತು ಸಾವಿರ ಕಟ್ಟಿರೋರಿಗೆ ತ್ರೀ ಫೋರ್ ಟೈಮ್ ಮಾಡಿ ನಾವು ಅವ್ರಿಗೆ ದುಡ್ಡು ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ನಿನ್ನೆ ಸುದ್ದಿ ಆಗಿರೋದ್ರಲ್ಲಿ ಒಬ್ಬರು ಕಸ್ಟಮರು ಎರಡು ಕಾರ್ಟ್ ಕಟ್ಟಿದ್ರು. ಅವರು ಒಂದು ವೆಹಿಕಲ್, ಅವರು ಆ ಲಕ್ಕಿ ಡ್ಯೂಪಲ್ಲಿ ಒಂದು ವೆಹಿಕಲ್ ತೊಗೊಂಡಿದ್ದಾರೆ ಅವರು, ಸತೀಶ್ ಅಂತ. ಆ ವೆಹಿಕಲ್ ತೊಗೊಂಡು ಅದರಲ್ಲಿ ಏನೋ ಒಂದು ಮೈನರ್ ಪ್ರಾಬ್ಲಮ್ ಆಗಿದೆ. ಅದೇ ಕಂಪ್ನಿಗೆ ನಾವು ಇಂಟಿಮೇಷನ್ ಮಾಡಿದ ಈಗ ಕಂಪ್ನಿಯವರು ವೆಹಿಕಲ್ ಚೇಂಜ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ವೆಹಿಕಲ್ ಚೇಂಜ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಐದು ವರ್ಷ ಕಂಪ್ನಿಯಿಂದ ವಾರಂಟಿ ಕೊಡ್ತಾರೆ. ಐದು ವರ್ಷ ವಾರಂಟಿ ಕೊಡೋದು ಉದ್ದೇಶ ಏನಂದರೆ, ಏನೇ ಡಿಫೆಕ್ಟ್ ಇದ್ದರೂ ಕಂಪ್ನಿ ನಾವು ಅದಕ್ಕೆ ರಿಪ್ಲೇಸ್ ಕೊಡ್ತೀವಿ ಅನ್ನೋದು ರೀತಿಯಲ್ಲಿ ಕಂಪ್ನಿ ಕಡೆಯಿಂದ ಮಾಹಿತಿ ಇದೆ, ಕಂಪ್ನಿ ಕೊಡುತ್ತೆ. ಒಂದು ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಟಿ ವಿ ಎಸ್ ಕಂಪ್ನಿ ಇದೆ. ಅದರಲ್ಲಿ ಒಂದು ಸಣ್ಣದಾಗಿ ನಾವು ಡೀಲರ್ಶಿಪ್ಪಲ್ಲಿ ಇದ್ದೀವಿ. ನಾವು ನಾವು ಬೆನಿಫಿಟ್ ಸ್ಕೀಮ್ ಮಾಡಿದ ಉದ್ದೇಶ ಏನಂದರೆ, ವೆಹಿಕಲ್ ಸೇಲ್ ಮಾಡೋಕು ಸೇಲ್ ಮಾಡೋಕ್ಕೋಸ್ಕರ ನಾವು ಮಾಡಿದ್ದೀವಿ. ಅದರಲ್ಲಿ ಮಾರ್ಕೆಟಿಂಗ್ ಆಗಲಿ ಅನ್ನೋ ರೀತಿಯಲ್ಲಿ ಮಾಡಿದೆ. ಬಟ್ ಲಾಕ್ಡೌನ್ ಆಯಿತು, ವಂಚನೆ ಮಾಡಿದ್ದೀವಿ ಅಂತ ಅದರಲ್ಲಿ ನಿನ್ನೆ ಸತೀಶ್ ಅವರು ಹೇಳಿದ್ದಾರೆ. ವಂಚನೆ ಮಾಡಿಲ್ಲ ಅಂತ ನಾವು ಎಲ್ಲೂ ನಾವು ತೋರಿಸ್ಕೊಡಿಲ್ಲ, ವಂಚನೆ ಮಾಡೋಕ್ಕೆ ನಾವು ಬಂದಿಲ್ಲ. ಬೆನಿಫಿಟ್ ಸ್ಕೀಮ್ ಬೆನಿಫಿಟ್ ಸ್ಕೀಮ್ ನಡೆಸಿರೋದು ನಾವು ವೆಹಿಕಲ್ ಸೇಲ್ ಮಾಡ ಸೇಲ್ ಮಾಡೋಕ್ಕೋಸ್ಕರ. ನಾವು ವೆಹಿಕಲ್ಲು ಸೇಲ್ ಮಾಡ್ತೀವಿ, ನೀವು ಸ್ಕೀಮಲ್ಲಿ ಆ್ಯಡ್ ಆಗಿ ನೀವು ಫುಲ್ ಅಮೌಂಟ್ ಕಟ್ಟೋಕ್ಕಾಗಲ್ಲ, ಹಾಫ್ ಅಮೌಂಟ್ ಕಟ್ಟೋಕ್ಕಾಗಲ್ಲ ಅಂದರೆ ತಿಂಗಳಿಗೆ ಎರಡೂವರೆ ಸಾವಿರ ಥರ ನಾವು ಸ್ಕೀಮ್ ನೀವು ನಡೆಸಿ ಈ ಸ್ಕೀಮಲ್ಲಿ ದುಡ್ಡು ಕಟ್ಟಿದರೆ ನಾವು ವೆಹಿಕಲ್ ಕೊಡ್ತೀವಿ ಅನ್ನೋದು ರೀತಿಲಿ ನಾವು ಇವತ್ತು ಬಂದ್ರೂ ಯಾರು ಬಂದ್ರೂ ಯಾರು ಮಿಸ್ ಆಗಿದ್ರೆ ಕಸ್ಟಮರು ಯಾರೋ ದುಡ್ಡು ಕಟ್ಟಿ ಬಂದಿಲ್ಲ, ಎಷ್ಟು ದಿನ ಆಗಿದೆ, ನಾವು ಅವ್ರು ಹೋಗಿ ಕೇಳಿಲ್ಲ, ನಮ್ಮ ಕಡೆಯಿಂದ ಫೋನ್ ಮಾಡ್ತಾಯಿದ್ದೀವಿ, ಬನ್ನಿ ವೆಹಿಕಲ್ ತಗೊಳ್ಳಿ ಅಂತ. ಸತೀಶ್ ಅವರು ನಿನ್ನೆ ವಂಚನೆ ಆಗಿದೆ, ನಮಗೆ ಫ್ರಾಡ್ ಆಗಿದೆ, ಮೋಸ ಆಗಿದೆ ಅನ್ನೋದು ರೀತಿಲಿ ಹೇಳಿದ್ದಾರೆ.
ಆಲ್ರೆಡಿ ಅವರು ಒಂದು ವೆಹಿಕಲ್ಲು ತೊಗೊಂಡಿದ್ದಾರೆ ನಮ್ಮಲ್ಲಿ, ಜುಪಿಟರ್ ಜುಪಿಟರ್ ಅನ್ನೋದು ಒಂದು ವೆಹಿಕಲ್ ತೊಗೊಂಡಿದ್ದಾರೆ. ಅಮೌಂಟ್ ಇಸ್ಕೊ ಅಮೌಂಟು ಇಸ್ಕೊಂಡಿದ್ದಾರೆ. ಅದು ಯಾವ ಥರ ಕ್ಯಾಶ್ ಅಲ್ಲ, ಬೈ ಹ್ಯಾಂಡ್ ಗೂಗಲ್ ಪೇ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಅಮೌಂಟ್ ಇದೆ ಅವರಿಗೆ, ನಾವು ಅಮೌಂಟ್ ಕೊಡೋಕೆ ರೆಡಿ ಇದ್ದೀವಿ. ಇನ್ನೊಂದು ವೆಹಿಕಲ್ ಬೇಕು ಅಂದರೂ ನಾವು ಕೊಡೋಕೆ ರೆಡಿ ಇದ್ದೀವಿ. ಅಮೌಂಟ್ ಕಟ್ಬಿಟ್ಟು ನಮಗೆ ಬಂದು ಅಮೌಂಟ್ ಕೊಡಿ ಅಂದರೆ ಇದು ನಮ್ಮದು ಒಂದು ಬ್ಯಾಂಕು ಚಿಟ್ ಫಂಡು ಅಥವಾ ಶಟ್ರ್ ಅಂಗಡಿ ಅಲ್ಲ ಇದು. ಈಗ ನಮ್ಮಲ್ಲಿ ದುಡ್ಡು ಕಟ್ಟಿದ್ರೆ ನಮಗೆ ಲಾಸ್ ಆದರೂ ಸಹ ನಾವು ವೆಹಿಕಲ್ ಕೊಡೋಕೆ ನಾವು ಸ್ಕೀಮ್ ಮಾಡಿದ್ದು. ಇವತ್ತು ಸಹ ನಾವು ದುಡ್ಡು ನಮ್ದು ಇಷ್ಟಿದೆ ಸರ್, ಟೆನ್ ಮಂತ್ಸ್ ಕಟ್ಟಿದ್ದೀವಿ, ಹದಿನೈದು ತಿಂಗಳು ಕಟ್ಟಿದ್ದೀವಿ, ನಮಗೆ ನಮ್ಮ ದುಡ್ಡು ದುಡ್ಡು ವಾಪಸ್ ಕೊಡಿ ಅಂದರೆ ಯಾವ ರೀತಿ? ನಾವು ಮಾಡಿದ್ದು ಬೆನಿಫಿಟ್ ಸ್ಕೀಮು ವೆಹಿಕಲ್ ಮಾರಾಟಕ್ಕೋಸ್ಕರ ಮಾಡಿದ್ದು ನಾವು. ಈಗ ನಮಗೆ ಲಾಸ್ ಆಗಿತ್ತು, ಲಾಸ್ ಆಗಿದೆ ಅಂತ ನಾವು ನಮ್ಮ ಅಂಗಡಿ ಮುಚ್ಕೊಂಡು ಹೋಗಿಲ್ಲ. ಅದೇ ಡಬಲ್ ರೋಡಲ್ಲಿ ಅದೇ ಕಾವೇರಿ ಮೋಟರ್ಸ್ ಓನರ್ ಆಗಿ ನಾನು ಇವತ್ತು ನಾನು ಏನೋ ಒಂದು ಪ್ರಾಪರ್ಟಿ ಸೇಲ್ ಮಾಡಿ ಒಂದು ಬಂಡವಾಳ ಹಾಕ್ಕೊಂಡು ನಾನು ಬಂದು ಕೂತ್ಕೊಂಡು ಪ್ರತಿಯೊಬ್ಬರದ್ದು ನಾನು ಕೊಡ್ತಾ ಇದ್ದೀನಿ. ಶರೀಫ್ ಎಲ್ಲೂ ಹೋಗಿಲ್ಲ, ಶರೀಫ್ ಅದೇ ಕಾವೇರಿ ಮೋಟರ್ಸಲ್ಲಿ ಅಲ್ಲೇ ಇದ್ದಾರೆ. ನೀವು ದಯವಿಟ್ಟು ಯಾರನ್ನಾರ ದುಡ್ಡು ಕೊಡಬೇಕು ಅಂದರೆ ದಯವಿಟ್ಟು ನನಗೆ ಬಂದು ಕಾಂಟ್ಯಾಕ್ಟ್ ಆಗಿ ನಾನು ಅವ್ರದ್ದು ಆ ದುಡ್ಡಲ್ಲಿ ಲೋನ್ ಬೇಕಾದ್ರೆ ಲೋನ್ ಫೆಸಿಲಿಟಿ ಅಥವಾ ಕ್ಯಾಶ್ ಬೇಕಾದರೆ ಕ್ಯಾಶು, ಡಿಫ್ರೆಂಟ್ ಅಮೌಂಟ್ ಏನು ಬೇಕು ಅದು ಮಾಡಿ ನಿಮಗೆ ನಾನು ನಿಮ್ಮ ದುಡ್ಡು ಕ್ಲಿಯರ್ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಕಟ್ಟಿರೋದು ಕಾವೇರಿ ಮೋಟರ್ಸಲ್ಲಿ ಅಲ್ವಾ ಸರ್? ದುಡ್ಡು ಕಟ್ಟಿರೋದು ಕಾವೇರಿ ಮೋಟರ್ಸಲ್ಲಿ. ಚಾನಲಲ್ಲಿ ಬಂದು ಕೂತ್ಕೊಬಿಟ್ಟು ದುಡ್ಡು ಕೊಡಿಸಿ ದುಡ್ಡು ಕೊಡಿ ಅಂದರೆ ನೀವು ಕೊಡೋಕ್ಕಾಗತ್ತಾ ಸರ್? ದುಡ್ಡು ಕೊಡಬೇಕಾಗಿರೋದು ನಾನು. ನನ್ನ ಹತ್ರ ಬನ್ನಿ, ದುಡ್ಡು ಕಟ್ಟಿರೋದು ಇಪ್ಪತ್ತು ಸಾವಿರ ಕಟ್ಟಿದ್ದೀರಾ, ಮೂವತ್ತು ಸಾವಿರ ಕಟ್ಟಿದ್ದೀರಾ ಸರ್, ನನಗೆ ನನ್ನ ದುಡ್ಡು ಇಷ್ಟಿದೆ, ನನಗೆ ವೆಹಿಕಲ್ ಬೇಕು ಅಂತ ಹೇಳಿ. ನಿಮಗೆ ವೆಹಿಕಲ್ ಬೇಡವಾ? ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ರಿಲೇಷನ್ನು ಅಥವಾ ನಿಮ್ಮ ಸ್ನೇಹಿತರು ಯಾರು ಇದ್ರು ಒಬ್ಬರು ಕರ್ಕೊಬಂದು ಇವ್ರಿಗೆ ಒಂದು ವೆಹಿಕಲ್ ಕೊಡ್ಬಿಡಿ, ನನ್ನ ದುಡ್ಡು ಇಪ್ಪತ್ತು ಸಾವಿರ ಇದೆ ಅಂತ ಹೇಳಿದ್ರೆ ನಾನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ಒಂದಲ್ಲ ಹತ್ತು ಜನ ಇರಲಿ, ಹತ್ತಲ್ಲ ನೂರು ಜನ ಇರಲಿ, ನನ್ನ ನಾನು ಅದೇ ಡಬಲ್ದಲ್ಲಿ ಅದೇ ಕಾವೇರಿ ಮೋಟರ್ಸಲ್ಲಿ ನಾನು ಕೂತಿದ್ದೀನಿ. ನಾನು ಎಲ್ಲೂ ಮೈಸೂರು ಬಿಟ್ಟು ಹೋಗಿಲ್ಲ, ನಾನು ಬಿಟ್ಟು ಹೋಗೋನಲ್ಲ. ಅದಕ್ಕೋಸ್ಕರ ನಾನು ಒಂದು ಒಳ್ಳೆ ಪ್ರಾಪರ್ಟಿ ಸೇಲ್ ಮಾಡಿ ಪ್ರತಿಯೊಬ್ಬರದ್ದು ನಾನು ದುಡ್ಡು ಕೊಡಬೇಕು ಅನ್ನೋದು ಉದ್ದೇಶದಿಂದ ನಾನು ಕೂತಿದ್ದೀನಿ. ಬಂದು ನೀವು ದಯವಿಟ್ಟು ವೆಹಿಕಲ್ ತಗೊಂಡು ಹೋಗಿನಿ. ವೆಹಿಕಲ್ಗೋಸ್ಕರ ಮಾಡಿದೆ, ವೆಹಿಕಲ್ ಆ ಸ್ಕೀಮಲ್ಲಿ ಲಾಸ್ ಆಗ್ಬಾರ್ದು ಅಂತ ನಾನು ಅಂಗಡಿ ಕ್ಲೋಸ್ ಮಾಡಿಲ್ಲ. ಶರೀಫು ಮೈಸೂರು ಬಿಟ್ಟು ಈಚೆ ಹೋಗಿಲ್ಲ, ಅಲ್ಲೇ ಇದ್ದೀವಿ ನಾವು. ಅಲ್ಲೇ ಕೂತ್ಕೊಂಡು ನಾವು ಪ್ರತಿಯೊಬ್ಬರದ್ದು ದುಡ್ಡು ಕ್ಲಿಯರ್ ಮಾಡ್ತಾ ಇದ್ದೀವಿ. Almost ninety nine percent clear ಮಾಡಿಬಿಟ್ಟಿದ್ದೀವಿ. ಒಂದು ಒಂದು ಹದಿನೈದು ಇಪ್ಪತ್ತು ಜನ ಇರ್ಬೋದು ಮೋಸ್ಟ್ಲಿ ಅನ್ಕೋತಿದ್ದೀನಿ ನಾನು. ಬಂದು ಕ್ಲಿಯರ್ ಮಾಡ್ಕೊಂಡು ಹೋಗಿ ಸರ್ ದಯವಿಟ್ಟು. ವೆಹಿಕಲ್ ಬೇಕು ಅಂದರೆ ಇವತ್ತೇ ಕೊಡೋಕೆ ಸಿದ್ಧವಾಗಿದ್ದೀನಿ ನಾನು ಸರ್. ಇಲ್ಲ ನನಗೆ ಒಂದು ಕಾಲ್ ಮಾಡಿ ಸರ್, ನಿಮ್ಮ ಮನೆ ಹತ್ರ ಬಂದು ಡೆಲಿವರಿ ಕೊಡೋಕ್ಕೂ ಸಿದ್ಧವಾಗಿದ್ದೀವಿ ನಾವು, ನಿಮ್ಮ ಅಮೌಂಟ್ ಇದ್ದರೆ.